ಕಾಂಗ್ರೆಸ್ ಪಾಲಿಗೆ ಬಿಸಿ ತುಪ್ಪವಾಗಿದೆ ಜಾತಿ ಗಣತಿ ವರದಿ. ಬಿಜೆಪಿ ಕಾದು ನೋಡುವ ತಂತ್ರದ ಮೊರೆ ಹೋಗಿದೆ. ಸದ್ಯ ಎಚ್ಚರಿಕೆ ಹೆಜ್ಜೆ ಇಡೋದಕ್ಕೆ ಬಿಜೆಪಿ ನಾಯಕರು ನಿರ್ಧರಿಸಿದ್ದು, ನಾಳೆ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವರದಿ ಬಗ್ಗೆ ಚರ್ಚೆ ನಂತರ ತಾನು ಮುಂದಿನ ನಿರ್ಧಾರ ಕೈಗೊಳ್ಳೋದಕ್ಕೆ ತೀರ್ಮಾನಿಸಿದೆ. ಜಾತಿ ಜನಗಣತಿ ವರದಿ ವೈಜ್ಞಾನಿಕ ಅಲ್ಲ ಅಂತ ಬಿಜೆಪಿ ಆರೋಪಿಸಿದ್ದು, ಹೆಚ್ಚುವರಿ ಮಾಹಿತಿ ಪಡೆದ ನಂತರ ಮುಂದಿನ ಹೋರಾಟಕ್ಕೆ ಪ್ಲಾನ್ ಮಾಡಲಿದೆ. ಜಯಪ್ರಕಾಶ್ ಹೆಗಡೆ ವರದಿ ವಿಚಾರದಲ್ಲೂ ಬಿಜೆಪಿಗೆ ಸಂಕಷ್ಟ ಎದುರಾಗಿದೆ. ಬಿಜೆಪಿ ಅವಧಿಯಲ್ಲಿ ಮಧ್ಯಂತರ ವರದಿ ನೀಡಿದ್ದ ಹೆಗಡೆ ವರದಿ ಮೇಲೆ ಬಿಜೆಪಿ ಮೀಸಲಾತಿ ನಿರ್ಣಯವನ್ನ ಮಾಡಿತ್ತು. ಮುಸ್ಲಿಮರಿಂದ ಪಡೆದು ಒಕ್ಕಲಿಗರು ಲಿಂಗಾಯತರಿಗೆ 2% ಹೆಚ್ಚುವರಿ ಮೀಸಲಾತಿ ನೀಡಿತ್ತು. ಮಧ್ಯಂತರ ವರದಿ ಬೊಮ್ಮಾಯಿ ನಿರ್ಣಯಕ್ಕೆ ಆಧಾರವಾಗಿತ್ತು. ಇದೀಗ ಜಯಪ್ರಕಾಶ್ ಹೆಗಡೆ ಪೂರ್ಣಾವಧಿ ವರದಿ ಕುರಿತು ಚರ್ಚೆ ಜೋರಾಗಿದೆ. ಒಕ್ಕಲಿಗ ಲಿಂಗಾಯತರ ಬೆನ್ನಲ್ಲೇ ತಿಗಳ ಸಮುದಾಯವೂ ಸರ್ಕಾರದ ವಿರುದ್ಧ ತಿರುಗಿಬಿದ್ದಿದೆ. ಜಾತಿ ಗಣತಿಗೆ ತಿಗಳ ಸಮುದಾಯ ತೀವ್ರ ಆಕ್ರೋಶ ಹೊರಹಾಕಿದ್ದು, ಜಾತಿ ಜನಗಣತಿ ವರದಿಯಿಂದ ಘೋರ ಅನ್ಯಾಯ ಆಗಿದೆ. ರಾಜ್ಯದಲ್ಲಿ ತಿಗಳ ಸಮುದಾಯ 25 ಲಕ್ಷದಿಂದ 30 ಲಕ್ಷ ಇದೆ. ಕಾಂತರಾಜ್ ವರದಿಯಲ್ಲಿ ಕೇವಲ 5 ಲಕ್ಷ ಅಂತ ತೋರಿಸಿದ್ದಾರೆ. ಮನೆಗೆ ಬಂದು ಪ್ರಶ್ನೆ ಮಾಡದೆ ವರದಿ ಮಾಡಿದ್ದಾರೆ. ಇದು ಅವೈಜ್ಞಾನಿಕ ವರದಿ, ಮತ್ತೊಮ್ಮೆ ಪರಿಶೀಲಿಸಬೇಕು. ಸಿಎಂಗೆ ಖುದ್ದಾಗಿ ಭೇಟಿ ಮಾಡಿ ಮನವಿ ಮಾಡಿದೀವಿ ಅಂದ್ರು. ಜಾತಿ ಗಣತಿ ವಿರುದ್ಧ ಲಿಂಗಾಯತ ಸಚಿವರು ಮೌನವಾಗಿರುವುದಕ್ಕೆ ಶಾಸಕ ಶಿವಗಂಗಾ ಬಸವರಾಜ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಾತಿ ಗಣತಿ ವಿರುದ್ಧ ಲಿಂಗಾಯತ ಸಚಿವರು ಯಾರೂ ಧ್ವನಿ ಎತ್ತುತ್ತಿಲ್ಲ. ಲಿಂಗಾಯತ ಸಚಿವರು ಕೂಡಲೇ ರಾಜೀನಾಮೆ ನೀಡಬೇಕು ಅಂತ ದಾವಣಗೆರೆಯಲ್ಲಿ ಶಾಸಕ ಶಿವಗಂಗಾ ಬಸವರಾಜ್ ಆಗ್ರಹಿಸಿದ್ರು. ಸ್ವಪಕ್ಷದವರ ವಿರುದ್ಧವೇ ಸಿಡಿದೆದ್ದ ಶಿವಗಂಗಾ ಬಸವರಾಜ್ ಡಿಕೆಶಿ ಒಕ್ಕಲಿಗರಿಗೆ ಅನ್ಯಾಯ ತಪ್ಪಿಸೋದಕ್ಕೆ ಸಭೆ ಕರೆದ್ರು. ನಮ್ಮ ಲಿಂಗಾಯತ ಸಮಾಜದ 7 ಸಚಿವರು ಧ್ವನಿ ಎತ್ತಿಲ್ಲ. ಈಶ್ವರ್ ಖಂಡ್ರೆಗೆ ಕಾಲ್ ಮಾಡಿದ್ರೂ ರಿಸೀವ್ ಮಾಡಲ್ಲ. 7 ಲಿಂಗಾಯತ ಸಚಿವರು ಅಸಮರ್ಥರಿದ್ದಾರೆ ಅಂತ ಕಾಂಗ್ರೆಸ್ ನಾಯಕರ ವಿರುದ್ಧವೇ ಶಿವಗಂಗಾ ಬಸವರಾಜ್ ಗರಂ ಆಗಿದ್ರು. ಜಾತಿ ಗಣತಿಗೆ ಕಾಂಗ್ರೆಸ್ ನಾಯಕರೇ ಕೆಂಡವಾಗಿದ್ದು, ಒಕ್ಕಲಿಗ ವೀರಶೈವರನ್ನ ಎದುರಾಕೋಬೇಡಿ ಅಂತ ಸರ್ಕಾರಕ್ಕೆ ಶಾಮನೂರು ಶಿವಶಂಕರಪ್ಪ ಎಚ್ಚರಿಕೆ ನೀಡಿದ್ದಾರೆ. ಒಕ್ಕಲಿಗ ಲಿಂಗಾಯತರನ್ನ ಎದುರಾಕೊಂಡು ರಾಜ್ಯಭಾರ ಮಾಡೋಕ್ಕಾಗತ್ತಾ ಅಂತ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಶಾಸಕ ಶಾಮನೂರು ಗುಡುಗಿದ್ದಾರೆ. ಜಾತಿ ಗಣತಿ ಸುಮ್ಮನೆ ಬಿಡುಗಡೆ ಮಾಡ್ತೀವಿ ಅಂತಿದ್ದಾರೆ. ರಾಜ್ಯದಲ್ಲಿ ಫಸ್ಟ್ ಲಿಂಗಾಯತರು, ಸೆಕೆಂಡ್ ಒಕ್ಕಲಿಗರಿದ್ದಾರೆ. ನಮ್ಮನ್ನ ಎದುರಾಕೊಂಡು ಅಧಿಕಾರ ನಡೆಸ್ತಾರ? ಲಿಂಗಾಯತರು ಒಕ್ಕಲಿಗರು ಇಬ್ಬರು ಸೇರಿ ಹೋರಾಡ್ತೀವಿ ಅಂತ ಎಚ್ಚರಿಕೆ ನೀಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.